ಕೆರೆಯಿಂದ ನೀರು ವ್ಯರ್ಥವಾಗಿ ಹರಿಯುವುದನ್ನು ತಪ್ಪಿಸಿ. ಚಳ್ಳಕೆರೆ ತಾಲೂಕಿನಲ್ಲಿ ಎರಡನೆಯ ದೊಡ್ಡ ಕೆರೆ ಎಂದೇ ಹೆಸರು ಪಡೆದ ಚಳ್ಳಕೆರೆ ತಾಲೂಕಿನ ಮಿರ್ಜಾಬಳ್ಳಿ ಸಮೀಪದಲ್ಲಿರುವ ರಾಣಿಕೆರೆಯ ಏರಿಯಲ್ಲಿ ಹಾಗೂ ತೂಬುಗಳಲ್ಲಿ ನೀರು ವ್ಯರ್ಥವಾಗಿ ಹರಿಯುತ್ತಿವೆ. ನೀರನ್ನ ನಂಬಿ ಜೀವನ ಮಾಡುವ ರೈತರ ಗತಿ ಏನು? ಈ ಭಾಗದ ಜನರಿಗೆ ತುಂಬಲಾರದ ನಷ್ಟವಾಗುತ್ತಿದೆ ಎಂದು ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ತಾಲೂಕು ಕಚೇರಿ ತೆರಳಿ ತಹಸೀಲ್ದಾರ್ಗೆ ಮನವಿ ಸಲ್ಲಿಸಿದರು. ಇಲಾಖೆ ಅತಿ ತುರ್ತಾಗಿ ವಿನಾಕಾರಣ ವ್ಯರ್ಥವಾಗಿ ಹರಿಯುವ ನೀರನ್ನ ತಡೆದು ಹಾಳಾದ ಚಾನೆಲ್ ತೂಬುಗಳನ್ನ ದುರಸ್ತಿಪಡಿಸಬೇಕು ಎಂದು ಒತ್ತಾಯಿಸಿದರು. ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯ ಉಪಾಧ್ಯಕ್ಷ ರೆಡ್ಡಿಹಳ್ಳಿ ವೀರಣ್ಣ ಮಾತನಾಡಿ, ಈ ಭಾಗದ ಅತಿ ದೊಡ್ಡದಾದ ಕೆರೆ ರಾಣಿ ಕೆರೆ. ಸಾವಿರಾರು ರೈತರು ನೂರಾರು ಎಕರೆಗೆ ನೀರುಣಿಸುವ ಈ ಕೆರೆ ಸಾರ್ವಕಾಲಿಕವಾಗಿ ರೈತರ ಒಡನಾಡಿಯಾಗಿದೆ. ಇಂತಹ ಕೆರೆಯಲ್ಲಿ ನೀರು ವ್ಯರ್ಥವಾಗಿ ಹರಿಯುವುದು ಸರಿಯಲ್ಲ. ಈ ಕೂಡಲೇ ಸಂಬಂಧಿಸಿದ ಅಧಿಕಾರಿಗಳು ನೀರು ನಿಲ್ಲಿಸಬೇಕು ಎಂದು ಆಕ್ರೋಶ ವ್ಯಕ್ತಪಡಿಸಿದರು. Mounesh Achar, N K S T V four news, Challakere.
Challakere taluk Kasaba ಹೋಬಳಿಯಲ್ಲಿ ಮಿರಾಸಾಬಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸೇರಿದ ಒಂದು ರಾಣಿ ಕೆರೆ ಇದ್ದು, ಮಹಾರಾಣಿಯವರು ಕಟ್ಟಿಸಿದಂಥ ಕೆರೆ ಅಂತ ಹೇಳ್ಬಿಟ್ಟು ಅದಕ್ಕೆ ನಾಮಕರಣ ರಾಣಿ ಕೆರೆ ಅಂತ ಹೇಳ್ಬಿಟ್ಟು ನಾಮಕರಣ ಮಾಡಿದ್ದಾರೆ. ಈ ಕೆರೆ ಸುಮಾರು ಏಳು ಹಳ್ಳಿಗಳಿಗೆ ನೀರು ಉಣಿಸಿ ರೈತರ ಕೃಷಿಗೆ ಪೂರಕವಾಗಿದ್ದಂಥ ಒಂದು ತೋಟಗಾರ ಬೆಳಕೆ ತೋಟಗಾರಿಕೆ ಬೆಳೆಗಳಿಗೆ ಅನುಕೂಲವಾಗ್ತಕ್ಕಂಥ ಒಂದು ಕೆರೆ ಆಗಿತ್ತು. ಈಗ ಸುಮಾರು ವರ್ಷಗಳಿಂದ ಮಳೆ ಅಭಾವದಿಂದ ಈ ಕೆರೆ ತುಂಬದೆ ನೀರುಗಳು ಅತ್ಯಂತರವಾಗಿ ಸರ್ಕಾರವೂ ಕೂಡ ಅದನ್ನು ತೂಬುಗಳನ್ನು ಬಂದ್ ಮಾಡಿ ಕೃಷಿಗೆ ನೀರು ಬಿಡದಂತೆ ಕುಡಿಯ ನೀರಿಗೆ ಅಂತ ಹೇಳ್ಬಿಟ್ಟು ಈಗ ಬಂದೋಬಸ್ತ್ ಮಾಡಿದರು. ಆ ಕಾರಣದಿಂದ ಈಗ ಏನು ಹೋದ ವರ್ಷ ಸುಮಾರು ಎಂಟು ವರ್ಷದ ಮೇಲೆ ಕೋಡಿ ಬಿದ್ದಿತ್ತು ನಮ್ಮ ಕೆರೆ. ಈ ಕೆರೆಯಲ್ಲಿ ಸ್ವಲ್ಪ ನೀರು ನೀರಿನ ಕಣಿಜ, ಆ ಕಾರಣದಿಂದ ಇದರಲ್ಲಿ ನೀರಿತ್ತು. ಈಗ ಸುಮಾರು ಐದಾರು ಅಡಿ ನೀರಿದ್ದು ಕೂಡ ಈಗ ಎರಡು ತೂಬಿದ್ದಾವೆ. ಎರಡು ತೂಬಿನಲ್ಲಿ ನೀರು ವೇಸ್ಟಾಗಿ ಆಚೆ ಹೋಗ್ತಾ ಇದ್ದಾವೆ. ಅವೊಂದು ತಕ್ಷಣ ಭಾಳಷ್ಟು ನೀರು ವೇಸ್ಟ್ ಆಗೋದ್ರಿಂದ ಈಗ ಆ ನೀರನ್ನು ತಕ್ಷಣ ನಿಲ್ಲಿಸಬೇಕು. ಇದು ಈ ಕೆರೆಯಲ್ಲಿ ನೀರಿದ್ದರೆ ಸುಮಾರು ಮೂವತ್ತರಿಂದ ನಲವತ್ತು ಹಳ್ಳಿ ಸುತ್ತಮುತ್ತ ಹಳ್ಳಿಗಳಿಗೆ ಅಂತರ್ಜಲಕ್ಕೆ ಪೂರಕವಾಗಿರ್ತಕ್ಕಂಥ ಒಂದು ಶಕ್ತಿಯನ್ನು ಬ ಇರ್ತಕ್ಕಂಥ ಒಂದು ರಾಣಿ ಕೆರೆ. ಆದ್ದರಿಂದ ಈ ತಕ್ಷಣ ಇದಕ್ಕೆ ಸಂಬಂಧಪಟ್ಟಂಥವರು ಸಣ್ಣ ನೀರಾವರಿ ಇಲಾಖೆ ಇರ್ಬೋದು, ದೊಡ್ಡ ನೀರಾವರಿ ಯಾರೇ ಆಗಿರ್ಬೋದು, ತಹಸೀಲ್ದಾರ್ ಆಗಿರ್ಬೋದು, ದಂಡಾಧಿಕಾರಿಗಳು ಯಾರೇ ಆಗಿರ್ಬೋದು, ನಮ್ಮ ಶಾಸಕರಾಗಿರ್ಬೋದು, ಇವರೆಲ್ಲರೂ ಕೂಡ ಇಂಥದಕ್ಕೆ ಗಮನ ಹರಿಸಿ ತಕ್ಷಣ ವೇಸ್ಟ್ ಆಗ್ತಕ್ಕಂಥ ನೀರನ್ನು ನಿಲ್ಲಿಸಿ ಜನಗಳಿಗೆ ಅನುಕೂಲ ಮಾಡ್ಬೇಕಂತೇಳಿ ನಾವು ಇವತ್ತು ಅವರಲ್ಲಿ ಎಲ್ಲರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ.